ಏನವ್ವ ತಂಗಿ ನಿನ್ನ ಹೆಸರು?
ನನ್ನ ಹೆಸರು ಆರಿ ಮೂಲ್ಯವ್ರಿ.
ಚಲೋ ಇಟ್ಟಲ್ ಬಿಡವ ನಿಮ್ಮಪ್ಪ ಹೆಸರು. ನಿಮ್ಮ ಅಪ್ಪಗೆ ಎಷ್ಟು ಮಂದಿ ಮಕ್ಕಳು?
ನಾವು ಮನ್ಯಾಗ ನಾಲ್ಕು ಮಂದಿ ಅದೀವ್ರಿ. ಮೂರ್ ಜನ ಗಂಡ್ ಮಕ್ಳನ್ನ ನಮ್ಮವ್ವ ಪಡ್ಸಾಲ್ಯಾಗ ಹಡ್ದಾಳಂತ್ರಿ. ನಾಲ್ಕನೇದು ಗಂಡು ಹುಡ್ತೈತಂತ ದೇವ್ರ ಮನಿ ಮೂಲ್ಯಾಗ ನನ್ ಹಡ್ದಾಳಂತ್ರಿ. ಅದಕ್ಕ ನಮ್ಮಪ್ಪ ನಂಗೆ ಮೂಲ್ಯವ್ವ ಅಂತ ಹೆಸರಿಟ್ಟಾನ್ರಿ. ಅಯ್ಯೋ,
ಅಲ್ಲ, ನಿಮ್ಮಪ್ಪ ಇಲ್ಲೆಲ್ರ ಬಂದಾನೇನ?
ಇಲ್ರಿ, ಮನ್ಯಾಗ ನೇಗಿನಿ ಹಾಕತ್ತಾನ್ರಿ.
ಆ, ಹೌದಾ?
ಹ್ಮ್
ಮತ್ತ ನಿಂಗೇನೇನ್ ಕೆಲಸ ಮಾಡಕ್ ಬರ್ತತಿ?
ಕಂಡ್ಕಿ ಸುತ್ತೀನ್ರಿ, ನೇಗಿನ್ ನೇಯ್ತೀನ್ರಿ ನಾನು.
ಸಾಲಿ ಎಷ್ಟು ಕಲ್ತಿ?
ಎಂಟನೇತ್ರಿ.
ಮುಂದೆ ಓದಿಲ್ಲ?
ನಾ ಎಂಟನೇತಿದ್ದಾಗ ದೊಡ್ಡಾಕೆ ಆದ್ನ್ರ. ನಮ್ಮಪ್ಪ ಮೂಲ್ಯವ್ವ ಸಾಲಿಗೆ ಹೋಗುದ್ ಬ್ಯಾಡ, ಮನ್ಯಾಗ ಕಣ್ಕಿ ಸುತ್ಕೊಂಡ್ ಈರ್ ಅಂದನ್ರಿ. ಅದ್ಕ ಬಿಟ್ಟಿನ್ರಿ.
ಆಯ್ತು ಬಿಡವ. ಆತಪ್ಪ, ಮುಂದಿನವನ್ ಕರಿಯಪ್ಪ.
ಹೇಳ್ಬೇ ಚಿಗವ್ವ.